ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ನಿನ್ನೆ ಒಂದು ಎಪಿಸೋಡಲ್ಲಿ ಆ ಒಂದು ಬಾಲ್ ಬಗ್ಗೆ ಸಿಕ್ಕಾಪಟ್ಟೆ ಸೋಷಿಯಲ್ ಮೀಡಿಯಾಗಳಲ್ಲಿ ಸೊ ಅವರವರ ಒಪಿನಿಯನ್ಗಳನ್ನ ಹಂಚ್ಕೊತಿದ್ದಾರೆ. ಆ್ಯಂಡ್ ನನ್ನ ಒಪಿನಿಯನ್ ಕೂಡ ನಾನು ಆಲ್ರೆಡಿ ಹಂಚ್ಕೊಂಡಿದ್ದೀನಿ, ಪ್ರೋಮೋ ನೋಡಿ ಕೂಡ ಅದನ್ನು ಹಂಚ್ಕೊಂಡಿದ್ದೆ. ಆ್ಯಂಡ್ ಅದೇ ಎಪಿಸೋಡಲ್ಲಿ ಕೂಡ ಆಗಿದೆ. ಆ್ಯಂಡ್ ಎಪಿಸೋಡ್ ಒಂದು ಚಿಕ್ಕದಾಗಿ ಕೂಡ ಒಂದು ನನ್ನ ಒಪಿನಿಯನ್ ಅಥವಾ ನನ್ನ ಏನು ನೋಡಿದ್ದೀನಿ, ನನ್ನ ಕಣ್ಣಿಗೆ ಏನು ಕಾಣಿಸಿದೆ, ಸೊ ಅದನ್ನು ನಾನು ಹೇಳಿದ್ದೀನಿ. ಆ್ಯಂಡ್ ಅಲ್ಲಿ ಏನೇನಾಗಿದೆ ಅಂತ ಆಲ್ರೆಡಿ ನಿಮ್ಗೆ ಹೇಳಿದ್ದೀನಿ. ಬಟ್ ಇವತ್ತಿನ ಒಂದು ಈ ಒಂದು ಎಪಿಸೋಡಲ್ಲಿ, ಸಾರಿ ಈ ಒಂದು ವಿಡಿಯೋದಲ್ಲಿ ಸೊ ನಿಮಗೆ ನಿನ್ನೆ ಒಂದು ಎಪಿಸೋಡ್ನ ಒಂದು ಕೆಲವೊಂದು ಹೈಲೈಟೆಡ್ ವಿಷಯಗಳ ಬಗ್ಗೆ ಮಾತಾಡ್ತೀನಿ. ಅದರಲ್ಲಿ ಅಗೇನ್ ಬಾಲ್ ವಿಷಯ ಕೂಡ ಆಗಿರುತ್ತೆ. ಆ್ಯಂಡ್ ಪಿನ್ ಟು ಪಿನ್ ಬೇಕಾದರೆ ವಿಡಿಯೋ ಸಮೇತ ನಿಮಗೆ ತೋರಿಸ್ತೀನಿ ಏನೇನು ಆಗಿದೆ ಅಂತ. ಆ್ಯಂಡ್ ಇದರಲ್ಲಿ ನೀವು ಅರ್ಥ ಮಾಡ್ಕೊಳ್ಳಿ, ಭವ್ಯ ಅವ್ರು ಮಾಡಿರುವಂಥದ್ದು ಮೋಸನ ಅಥವಾ ಗೊತ್ತಿದ್ದಲೇ ಮಾಡಿದ್ರ ಅಥವಾ ಗೊತ್ತಿದ್ದು ಮಾಡಿದ್ರ ಅನ್ನೋವಂಥದ್ದು ನಿಮಗೆ ಕ್ಲಾರಿಟಿ ಸಿಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ನಿನ್ನೆ ಒಂದು ಎಪಿಸೋಡ್ನ ಹೈಲೈಟೆಡ್ ಪಾಯಿಂಟ್ ಅಂತಂದರೆ, ಸೊ ನಿನ್ನೆ ಒಂದು ರೆಸಾರ್ಟ್ ಟಾಸ್ಕ್ ಏನು ಪಾಯಿಂಟ್ಸ್ಗಳಿದೆ, ಸೊ ಅದನ್ನು ಬಿಗ್ ಬಾಸ್ ಅವರು ಅನೌನ್ಸ್ ಮಾಡ್ತಾರೆ. ಸೊ ಅದೇ ರೀತಿಯಲ್ಲಿ ಹೆಚ್ಚು ಸ್ಟಾರ್ ಯಾರಿಗೆ ಒಂದು ಯಾವ ತಂಡಕ್ಕೆ ಬರುತ್ತೆ, ಸೊ ಆ ತಂಡನ ಒಂದು ಕ್ಯಾಪ್ಟನ್ಸಿ ಓಟಕ್ಕೆ ಆ ತಂಡ ಹೋಗುತ್ತೆ ಅಂತ ಅನೌನ್ಸ್ ಮಾಡ್ತಾರೆ. ಅದೇ ರೀತಿಯಲ್ಲಿ ಅಲ್ಲಿ ಭವ್ಯ ಅವರ ತಂಡ 29 ಒಂದು ಸ್ಟಾರ್ಗಳನ್ನ ಕಲೆಕ್ಟ್ ಮಾಡ್ಕೊಂಡಿರ್ತಾರೆ. ಅಂದರೆ ಅಪೋಸಿಟ್ ತಂಡ ಅವ್ರು ಕೊಟ್ಟಿರುತ್ತೆ 29 ಪಾಯಿಂಟ್ ಸ್ಟಾರ್ಗಳನ್ನು. ಅದೇ ರೀತಿಯಲ್ಲಿ ಚೈತ್ರ ಅವರ ತಂಡಕ್ಕೆ ಸೊ ಭವ್ಯ ಅವರ ತಂಡ 22 ಪಾಯಿಂಟ್ಗಳನ್ನು ಕೊಟ್ಟು ಚೈತ್ರ ಅವರು 22 ಒಂದು ಸ್ಟಾರ್ಗಳನ್ನ ಗಳಿಸ್ಕೊಂಡಿರ್ತಾರೆ. ಸೊ ಇದರಲ್ಲಿ 29 ಪಾಯಿಂಟ್ ಸ್ಟಾರ್ಗಳನ್ನು ತೊಗೊಂಡಂಥ ಭವ್ಯ ಟೀಮು ಸೊ ಇಡೀ ತಂಡ ಕ್ಯಾಪ್ಟನ್ಸಿ ಆಟಕ್ಕೆ ಅರ್ಹತೆನ ಪಡ್ಕೊಳ್ಳುತ್ತೆ. ಸೊ ನನಗನ್ಸಿರೋದೇನು ಅಂತಂದರೆ, ಇಲ್ಲಿ ಚೈತ್ರ ಅವ್ರ ತಂಡ ಸ್ವಲ್ಪ ಸ್ಟಾರ್ಗಳನ್ನ ಕೊಡೋ ವಿಚಾರದಲ್ಲಿ ಯಾವುದೇ ರೀತಿಯಲ್ಲಿ ಒಂದು ಅಂದರೆ ಮೋಸ ಅಂತ ಹೇಳಲಿಕ್ಕಾಗಲ್ಲ. ಸೊ ಒಂದಂದರೆ ಅವರಿಗೆ ಜಾಸ್ತಿ ಕೊಡಬೇಕು ಅಥವಾ ಕಡಿಮೆ ಕೊಡಬೇಕು ಅನ್ನೋ ಒಂದು ಕ್ಯಾಲ್ಕುಲೇಷನ್ ಹಾಕ್ಕೊಳ್ಳಿಲ್ಲ. ಆ್ಯಂಡ್ ಅಲ್ಲಿ ಚೈತ್ರ ಕೂಡ ಸೊ ಯಾವುದೇ ರೀತಿಯಲ್ಲಿ ಅಲ್ಲಿ ಹೇಳೂ ಇಲ್ಲ ಟೀಮ್ಗೆ, ಸೊ ನೋಡ್ಕೊಂಡು ಕೊಡಿ ಹಾಗೆ ಹೇಗೆ ಅಂತ. ಬಟ್ ಅವ್ರವ್ರಿಗೆ ಅನಿಸಿರೋದು ಅಲ್ಲಿ ಕೊಟ್ಟಿದ್ದಾರೆ. ಹಂಗೆ ನೋಡೋಕ್ಕೋದ್ರೆ ಅಲ್ಲಿ ಐಶ್ವರ್ಯನೇ ಸ್ವಲ್ಪ ಜಾಸ್ತಿ ಕೊಟ್ಟರು. ಅಷ್ಟೊಂದಲ್ಲಿ ಭವ್ಯ ಮತ್ತು ಅವ್ರ ಮಧ್ಯೆ ವಾದ ಪ್ರತಿವಾದ ಆದರೂ ಕೂಡ ಸೊ ಅವರು ಹೆಚ್ಚಾಗಿ ಕೊಟ್ಟಿರುವಂಥದ್ದು ನನ್ನ ಪ್ರಕಾರ ಎಲ್ರಿಗೂ ಕೊಟ್ಟಿದ್ದಾರೆ, ಯಾರು ಐಶ್ವರ್ಯ ಅವರು. ಸೊ ಈ ರೀತಿಯಲ್ಲಿ ಅವ್ರು ಯಾವುದೇ ಒಂದು ರೀತಿಯಲ್ಲಿ ಹಿಂದೆ ಮುಂದೆ ನೋಡಿದೆ, ಸೊ ಹಾನೆಸ್ಟಾಗಿ ಏನೋ ಕೊಟ್ಟರು ಅವ್ರ ಅತಿಥಿ ಮತ್ತು ಸಿಬ್ಬಂದಿಗಳ ಒಂದು ವಿಚಾರದಲ್ಲಿ ಅಂತ ನನಗನ್ನಿಸುತ್ತೆ. ಬಟ್ ಇಲ್ಲಿ ಭವ್ಯ ಅವ್ರ ತಂಡದಿಂದ ಏನಾಯಿತು ಅಂತಂದರೆ, ಒಂದು ರೀತಿಯಲ್ಲಿ ಅವರು ಅತಿಥಿಗಳಾಗಿ ಕೊಡಲಿಲ್ಲ, ಅವರು ಜಸ್ಟ್ ಏನಂತಂದರೆ ಪ್ರತಿಸ್ಪರ್ಧಿಗಳು ಅನ್ನೋ ರೀತಿಯಲ್ಲಿ ಥಿಂಕ್ ಮಾಡಿ. ಸೊ ಅಲ್ಲಿ ರಜತ್ ಕೂಡ ಹೇಳ್ತಾರೆ ಆ್ಯಂಡ್ ಕೆಲವರೆಲ್ಲ ಹೇಳ್ತಾರೆ ನೋಡ್ಕೊಂಡು ಕೊಡು ನೋಡ್ಕೊಂಡು ಕೊಡು, ಅವ್ರು ಹಂಗೆ ಕೊಟ್ಟರು ಹಿಂಗೆ ಕೊಟ್ಟರು ಅಂತ. ಸೊ ಅಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಿದೆ. ಸೊ ಅಲ್ಲಿ ಫಸ್ಟ್ ಆಲ್ರೆಡಿ ಕೊಟ್ಟಿರೋದ್ರಿಂದ ಸೊ ಇವರು ಅಲ್ಲಿ ಅವ್ರಿಗೆ ಒಂದು ರೀತಿಯಲ್ಲಿ ಪ್ರತಿ ಸ್ಪರ್ಧಿಗಳಾಗೇ ಕೊಟ್ಟರೆ ಹೊರತು ಅತಿಥಿಗಳಾಗಿ ಕೊಡಲಿಲ್ಲ ಅಲ್ಲಿ. ಸೊ ಅಲ್ಲಿ ಚೈತ್ರ ಕೂಡ ಅದೇ ಹೇಳ್ತಿರುವಂಥದ್ದು. ಸೊ ಅವರು ಒಂದು ರೀತಿಯಲ್ಲಿ ಸ್ಟಾರ್ ಕೊಡೋ ಟೈಮಲ್ಲಿ ಅತಿಥಿಗಳಾಗಿ ಕೊಡಲಿಲ್ಲ, ಒಂದು ರೀತಿಯಲ್ಲಿ ಪ್ರತಿಸ್ಪರ್ಧಿಗಳಾಗಿ ಕೊಟ್ಟರು ಅಂತ ಹೇಳಿದ್ರು. ಆ್ಯಂಡ್ ಅಲ್ಲಿ ಧನರಾಜ್ ಒಂದು ಮಾತಾಡ್ತಾರೆ ಎಲ್ಲಿ ನಮ್ಮ ಹನುಮಂತನ ಎದುರುಗಡೆಗೆ. ಸೊ ಈ ರಿಸಲ್ಟ್ ನನಗೆ ಯಾಕೋ ಫೇರ್ ಅಂತ ಅನ್ನಿಸ್ತಾ ಇಲ್ಲ, ಯಾಕಂದರೆ ನಮಗಿಂತ ನೀವು ತುಂಬ ಚೆನ್ನಾಗಿ ಮಾಡಿದ್ರಿ, ಸೊ ಬಟ್ ನಾವೆಲ್ಲೋ ಸರಿ ಮಾಡಲಿಲ್ಲ ಅಂತ ಕೆಲವೊಂದು ಮಾತುಗಳು ಹೇಳ್ತಿದ್ರು. ಆ್ಯಂಡ್ ಎಫರ್ಟ್ ನಿಮ್ಗೆ ತುಂಬ ಚೆನ್ನಾಗಿತ್ತು ಅಂತ ಹೇಳಿದ್ರು. ಬಟ್ ಹನುಮಂತ ಅದು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳದೆ, ಸೊ ಅದು ನಿಮ್ಮ ವಿವೇಚನೆಗೆ ಬಿಟ್ಟಿರುವಂಥದ್ದು. ಸೊ ಅದು ನಿಮಗೆ ಗೊತ್ತಿರುವಂಥದ್ದು, ಏನು ಸರಿ ಕೊಟ್ಟರು ಏನು ಇದು ಮಾಡಿದ್ರಿ. ಆ್ಯಂಡ್ ಇದನ್ನೆಲ್ಲ ಯಾಕೆ ಬಿಡು, ಇವಾಗ ಆಯಿತು ಕೊಟ್ಟಿದ್ದು ಆಯಿತು ತೊಗೊಂಡಿದ್ದು ಆಯಿತು, ಅದ್ರ ಬಗ್ಗೆ ಯಾಕೆ ತಲೆ ಕೆಡಿಸ್ಕೊತೀಯ, ಸ್ಟಾರ್ಗಿರ್ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಂಬಾರ್ದು, ಅದೆಲ್ಲ ಉಳಿಯಲ್ಲ ಅನ್ನೋ ರೀತಿಯಲ್ಲಿ ಮಾತುಗಳು ಆಡ್ತಾರೆ. ಸೊ ಇದಾದಮೇಲೆ ಅಲ್ಲಿ ಕ್ಯಾಪ್ಟನ್ಸಿ ಟಾಸ್ಕ್ ಅನೌನ್ಸ್ ಮಾಡ್ತಾರೆ ಬಿಗ್ ಬಾಸ್ ಅವರು. ಆಲ್ರೆಡಿ ನಿಮ್ಗೆ ಗೊತ್ತಿದೆ ಏನೇನು ರೂಲ್ ಇದೆ ಅಂತ. ಆ್ಯಂಡ್ ಅಲ್ಲಿ ಏನು ರೋಪ್ಗೆ ಆ ಒಂದು ಬಾಲ್ಗಳು ಕಟ್ಟಿರ್ತಾರೆ. ಸೊ ಆ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಯಾರ್ಯಾರು ಯಾವ ಟೀಮ್ ಅರ್ಹತೆ ಪಡ್ಕೊಂಡಿತ್ತು ಅಲ್ಲಿ ನಿಂತ್ಕೊಬೇಕಾಗತ್ತೆ. ಸೊ ಅವರು ಏನು ಸಂಖ್ಯೆ ಘೋಷಣೆ ಮಾಡ್ತಾರೆ, ಸೊ ಆ ಘೋಷಣೆ ಮಾಡಿದಂತಹ ಒಂದು ಸಂಖ್ಯೆಯ ಬಾಲ್ಗಳನ್ನೇ ತೊಗೊಂಡು ಸೊ ಅಲ್ಲಿ ಮುಂದೆ ಇರುವಂಥ ಒಂದು ಬಾಸ್ಕೆಟಲ್ಲಿ ಅವರವರ ಒಂದು ಬಾಸ್ಕೆಟಲ್ಲಿ ಹಾಕೊಬೇಕಾಗತ್ತೆ. ಸೊ ಕೊನೆಗೆ ಯಾರು ಆ ಒಂದು ಬಾಲ್ ಹಾಕ್ಲಿಕ್ಕೆ ಆಗೋದಿಲ್ವೋ ಸೊ ಅವರು ಆ ಒಂದು ರೌಂಡಿಂದ ಫಸ್ಟ್ ರೌಂಡಿಂದ ಔಟ್ ಆಗ್ತಾರೆ ಅಂತಲೇ ಹೇಳ್ಬೋದು. ಸೊ ಅದೇ ರೀತಿಯಲ್ಲಿ ಈ ಒಂದು ಕಾಂಟ್ರವರ್ಸಿಯ ಒಂದು ರೌಂಡ್ ಸ್ಟಾರ್ಟ್ ಆಗುತ್ತೆ. ಸೊ ಸ್ಟಾರ್ಟ್ ಆಗಿದ ತಕ್ಷಣ 9ನೇ ನಂಬರು ಅಂತ ಅಲ್ಲಿ ಬಿಗ್ ಬಾಸ್ ಅವರು ಹೇಳ್ತಾರೆ. ಸೊ ಹೇಳಿದ ತಕ್ಷಣವೇ ಅಲ್ಲಿ ಫಸ್ಟಿಗೆ ಓಡುವಂಥದ್ದು ತ್ರಿವಿಕ್ರಮ್ ಫಸ್ಟಿಗೆ ಹೋಗಿ 9ನೇ ಒಂದು ಏನು ಗೊಂಚಲಿದೆ, ಸೊ ಅದು ಕೈ ಹಾಕ್ತಾರೆ. ಮ್ಯಾಕ್ಸಿಮಮ್ ಬಾಲ್ ಸಿಕ್ಕಿರುವಂಥದ್ದು ಅವ್ರಿಗೇನೆ. ಓಕೆ, ಸೊ ಅಲ್ಲಿ ತಗೊಂಡಂಥ ಯಾರು ನಮ್ಮ ತ್ರಿವಿಕ್ರಮ್ ಅವರು ಮತ್ತು ಇನ್ನೊಂದು ಬಾಲು ಇವ್ರಿಗೆ ಸಿಗುತ್ತೆ, ಧನರಾಜ್ ಅವರಿಗೆ. ಅವರಿಬ್ಬರು ಅಲ್ಲಿ ಹಾಕಕ್ಕೆ ಹೋಗ್ತಾರೆ. ಆ್ಯಂಡ್ 3 ಜನ ಏನಿದ್ದಾರೆ ಅವರಿಗೆ ಬಾಲ್ ಸಿಗೋದಿಲ್ಲ. ಒಂದು ಯಾರು ನಮ್ಮ ಮೋಕ್ಷಿತ, ಆಮೇಲೆ ರಜತ್ ಮತ್ತು ಭವ್ಯ ಅವರಿಗೆ ಬಾಲ್ ಸಿಗೋದಿಲ್ಲ. ಒಂದು ಬಾಲ್ ಏನಾಗುತ್ತೆ, ಹೊರಗಡೆ ಹೋಗುತ್ತೆ. ಸೊ ಹೊರಗಡೆ ಹೋಗಿರುವಂಥ ಬಾಲ್ ಏನು ಮಾಡ್ತಾನೆ ಮಂಜು ಅವ್ರು ಏನು ಮಾಡ್ತಾರೆ, ತೊಗೊಂಡು ಅದನ್ನು ಒಳಗಡೆ ಬಿಸಾಕ್ತಾರೆ. ಒಂದು ಸರಿ ಅಲ್ಲಿ ರಜತ್ ಕೈಗೆ ತಾಗ್ಬಿಟ್ಟು ಮತ್ತೆ ಹೊರಗಡೆ ಹೋಗುತ್ತೆ. ಅದೇ ಬಾಲ್ನ ಇನ್ನೊಂದು ಸರಿ ಎತ್ತಿ ಬಿಸಾಕಿದಾಗ ಆ ಬಾಲ್ಗೆ ಇವ್ರು 3 ಜನ ಕಾಯ್ತಿರ್ತಾರೆ, ರಜತ್, ಮೋಕ್ಷಿತ ಮತ್ತು ಭವ್ಯ ಅವರು. ಸೊ ಅದು ಒಂದು ಬಾಲ್ ಏನು ಹೊರಗಡೆ ಹೋಗಿತ್ತು ಅದನ್ನು ಹಾಕಿದಾಗ ರಜತ್ ಕೈಗೆ ಸಿಕ್ಕಾಕೊಂಡ್ಬಿಡುತ್ತೆ. ಓಕೆ, ಇನ್ನು ಮಿಕ್ಕಿರುವಂಥವು 9ನೇ ಗೊಂಚಲಿಂದ ಬಿದ್ದಂಥ ಬಾಲ್ ಯಾವುದು ಕೂಡ ಸ್ಪೇರ್ ಇರೋದೇ ಇಲ್ಲ. ಎಲ್ಲರೂ ಅಲ್ಲಿ ಒಂದು ಬಾಲ್ ರಜತ್ ತಗೊತಾನೆ, ಮಂಜು ಹೊರಗಡೆಯಿಂದ ಒಳಗಡೆ ಹಾಕಿರುವಂಥದ್ದು. ಅಲ್ಲಿ ಮಿಕ್ಕಿರುವಂಥ ಬಾಲು ಯಾರು ನಮ್ಮ ಧನರಾಜ್ ಆ್ಯಂಡ್ ತ್ರಿವಿಕ್ರಮ್ ಹತ್ರ ಇರುತ್ತೆ. ಒಂದು ಬಾಲ್ ಮಾತ್ರ ಅಲ್ಲಿ 3ನೇ ನಂಬರಿಂದ ಕೆಳಗಡೆ ಬೀಳುತ್ತೆ. ಆ್ಯಂಡ್ ಅದು ಬಿದ್ದಿರೋದು ಅಲ್ಲಿ ನೋಡಿಲ್ಲ, ನನ್ನ ಪ್ರಕಾರ ಯಾರೂ ನೋಡಿಲ್ಲ, ಕನ್ಫರ್ಮ್ ಮಾಡಿರೋದ್ರಿಂದ ನಾನು ಕೂಡ ಅದನ್ನೇ ಅನ್ಕೊತೀನಿ. ಸುಮ್ಮನೆ ಇರಿ ಸುಮ್ಮನೆ ಇರಿ ಅಂತ ಯಾರು ನಮ್ಮ ಭವ್ಯ ಹೇಳ್ತಾರೆ. ಅಲ್ಲಿ ರಜತಿಂದ ಒಂದು ಪದ ಬರುತ್ತೆ, ಹೌದಾ ಅಂತೇಳಿ. ಸೊ ಅಲ್ಲಿಂದ ಅವರು ಏನೂ ಮಾತಾಡ್ದೇನೆ. ಸೊ ಅಲ್ಲಿ ಸುಮ್ಮನೆ ಮುಂದಕ್ಕೆ ಬರೋ ಟೈಮಲ್ಲಿ ಅಲ್ಲಿ ಇಮಿಡಿಯೇಟಾಗಿ ನಮ್ಮ ಮಂಜು ಕೇಳ್ತಾರೆ, ಸೊ ಏನಾಯಿತು ಏನಾಯಿತು ಅಂತ ಕೇಳಿದಾಗ ಸೊ ಆ ಬಾಲ್ ಎಲ್ಲಿಂದ ಬಂತು ಅಂತ ನಮ್ಮ ಇವ್ರು ಕೇಳ್ತಾರೆ, ಚೈತ್ರ ಅವ್ರು ಕೇಳ್ತಾರೆ. ಆ್ಯಂಡ್ ಅಲ್ಲಿ ಉಸ್ತುವಾರಿಗಳು ಏನಾಗೈತೆ ಅಂತಂದರೆ ಖಂಡಿತವಾಗ್ಲೂ ಉಸ್ತುವಾರಿಗಳ ಕಡೆಯಿಂದ ತಪ್ಪಾಗಿದೆ, ಒಂದು ರೀತಿಯಲ್ಲಿ ಬೇಜವಾಬ್ದಾರಿ ಅಂತ ನಾನು ಹೇಳಿಕ್ಕೆ ಇಷ್ಟಪಡ್ತೀನಿ. Because of ಅಲ್ಲಿ ಮಂಜು ಅವರು ನಿಂತಿದ್ದಂಥದ್ದು ಬೇರೆ ಕಡೆ, ಅಲ್ಲಿ ಅವರು ಧನರಾಜ್ ಮತ್ತು ತ್ರಿವಿಕ್ರಮ್ ಎಷ್ಟು ಬಾಲ್ ಇದೆ ಅವ್ರ ಕೈಯಲ್ಲಿ ಅಂತ ಕೌಂಟ್ ಮಾಡ್ತಾಯಿದ್ರು. ಬಟ್ ಚೈತ್ರ ಅಟ್ಲೀಸ್ಟ್ ನೋಡ್ಕೊಬೇಕಿತ್ತು ಈ ಕಡೆ ನಿಂತ್ಕೊಂಡಿರೋರು. ಸೊ ಅವ್ರು ಆ ಕಡೆ ನೋಡ್ಕೊಳ್ಳೋಂಥದ್ದು ಅವಶ್ಯಕತೆನೇ ಇರಲಿಲ್ಲ. ಆ್ಯಂಡ್ ಅವ್ರ ಪಕ್ಕದಲ್ಲೇ ಆದಂಥ ಇನ್ಸಿಡೆಂಟ್ ಅದು, ಉಸ್ತುವಾರಿಗಳ ಬೇಜವಾಬ್ದಾರಿ, ಅದರಲ್ಲೂ ಮುಖ್ಯವಾಗಿ ಚೈತ್ರ ಅವ್ರದ್ದು. ಮಂಜು ಕೇಳ್ತಾರೆ, ಮಂಜು ಕೇಳಿದಾದ್ಮೇಲೆ ಇಲ್ಲ ಭವ್ಯ ಹೇಳುವಂಥದ್ದು ಇಲ್ಲ, ಅವರು ಎಸ್ದಿದ್ದು ಅಂತ ಫಸ್ಟ್ ಹೇಳ್ತಾರೆ. ಯಾರು ಮಂಜು ಎಸ್ದಿದ್ದು ಅಂತ ಫಸ್ಟ್ ಹೇಳ್ತಾರೆ. ಬಟ್ ಮಂಜು ಎಸ್ದಿದ್ದು ಒಂದೇ ಒಂದು ಬಾಲು, ಅದು ರಜತ್ ಕೈಯಲ್ಲಿದೆ. ಓಕೆ, ಸೊ ಅದು ಅಲ್ಲ, ಆ್ಯಕ್ಚುಲಿ ಅದು ಸುಳ್ಳು ಅಂತ ಹೇಳ್ಬೇಕಾ ಅಥವಾ ಗೊತ್ತಿಲ್ಲದೆ ಹೇಳಿದ್ರು ಅಂತ ಹೇಳ್ಬೇಕಾ, ನನಗಂತೂ ಅರ್ಥ ಆಗ್ತಿಲ್ಲ. ಯಾಕಂದರೆ ಒಂದು ಬಾಲ್ ಎಸ್ದಿದ್ದಂಥದ್ದು ಮಂಜು, ಸೊ ಅದು ರಜತ್ ತೊಗೊಂಡಿದ್ದಾನೆ. ಮತ್ತೆ ಭವ್ಯ ಹೇಳ್ತಿರುವಂಥದ್ದು ಆ ಬಾಲ್ ಎತ್ಕೊಂಡಿರೋದು ಅದು ಮಂಜು ಅವ್ರು ಎಸ್ದಿದ್ದು ಅಂತ ಹೇಳ್ತಾರೆ. ಆಮೇಲೆ ಹೇಳ್ತಾರೆ ಇಲ್ಲೇ ಬಿದ್ದಿದ್ದು ಅಂತ ಹೇಳ್ತಾರೆ. ಆ್ಯಂಡ್ ಅವ್ರು ತೊಗೊಂಡಿರೋವಂಥ ಪ್ಲೇಸ್ಗೂ ಇವ್ರು ತೋರಿಸ್ತಿರೋವಂಥ ಒಂದು ಪ್ಲೇಸ್ಗೂ ಎರಡಕ್ಕೂ ಕೂಡ ಅಜಗಜ ಅಂತರ ವ್ಯತ್ಯಾಸ ಇದೆ. ಸೊ ಇಷ್ಟೆಲ್ಲ ಆಗಿದ್ದಾದಮೇಲೆ ಇಲ್ಲ ಮಂಜು ಹೇಳ್ತಾನೆ, ಇಲ್ಲ ಕರೆಕ್ಟಾಗಿ ಹೇಳಿ ಅದು ಅಲ್ಲಿಂದ ಬಿದ್ದಿದ್ದಲ್ವಾ, ಹೆಂಗೆ ಹೆಂಗೆ ಅಂತ ಒಂದು ಸ್ವಲ್ಪ ಕೇಳ್ತಾನೆ. ಅವನಿಗೂ ಡೌಟ್ ಇದೆ, 100% ಕನ್ಫರ್ಮ್ ಇಲ್ಲ ಆ ಬಾಲ್ ಎಲ್ಲಿಂದು ಅಂತ. ಸೊ ಅಲ್ಲಿ ಚೀಟ್ ಮಾಡಬೇಡಿ ಅನ್ನೋ ಒಂದು ಮಾತುಗಳು ಬರುತ್ತೆ. ಎಲ್ಲ ಅವರು ಭವ್ಯ ಅವರು ಅಷ್ಟೊಂದೆಲ್ಲ ಹೇಳಿದಾದಮೇಲೆ ಅವ್ನು ಆಡ್ಲಿಕ್ಕೆ ಬಿಟ್ಬಿಡ್ತಾನೆ. ಓಕೆ, ಸೊ ಅವ್ನು ಜಾಸ್ತಿ ತಲೆ ಕೆಡಿಸ್ಕೊಳ್ಳೋಕೆ ಹೋಗೋದಿಲ್ಲ. ಬಟ್ ಅಲ್ಲಿ ಮೇ ಬಿ ಏನೋ ಸ್ಟಾಪ್ ಮಾಡ್ಬೋದಾಗಿತ್ತು, ಕ್ಲಾರಿಟಿ ಇಲ್ಲ ಅಂತಂದಿದ್ರೆ ಅಂತ ನನಗನ್ಸುತ್ತೆ. ಬಟ್ ಭವ್ಯ ಅವರು ಅಷ್ಟೊಂದು ಕ್ಲಾರಿಟಿಯಿಂದ ಹೇಳಿದ್ದಾದಮೇಲೆ ಸೊ ಅವರು ಹೋಗಲಿ ಅಂತ ಆ ನಂಬಿಕೆ ಇಟ್ಬಿಟ್ಟು. ಬಟ್ ನನಗೆ ಅನ್ಸಿರೋದೇನಂತಂದರೆ ಅಟ್ಲೀಸ್ಟ್ ಭವ್ಯ ಅವರು ಕನ್ಫರ್ಮ್ ಇಲ್ಲ ಅಂತಂದಮೇಲೆ ಸೊ ಆ ಬಾಲ್ನ ಟಚ್ ಮಾಡುವಂಥದ್ದು ಅವಶ್ಯಕತೆ ಇರಲಿಲ್ಲ. ಆ್ಯಂಡ್ ರಜತ್ ಹೇಳಿದ ಮೇಲೂ ಕೂಡ ಅದನ್ನು ತೊಗೊಂಡಿರುವಂಥದ್ದು ನನ್ನ ಪ್ರಕಾರ ಸರಿ ಅಂತ ನನಗನ್ಸಿಲ್ಲ. Because of ಆ ಬಾಲ್ ಬಿದ್ದಿರುವಂಥದ್ದು ನಮಗೆ ಕಾಣಿಸಿರುವಂಥದ್ದು ಮೂರನೇ ಒಂದು ಗೊಂಚಲಿಂದ ಬಿದ್ದಿದೆ. ಬಟ್ ಅದು ಅವ್ರಿಗೆ ಅಲ್ಲಿದ್ದವ್ರಿಗೆ ಕಾಣಿಸಿಲ್ಲ. ಆ್ಯಂಡ್ ಮೂರು ಜನಕ್ಕೂ ಗೊತ್ತಿದೆ, ಮೋಕ್ಷಿತಾಗೂ ಗೊತ್ತಿದೆ, ಆ್ಯಂಡ್ ರಜತ್ಗೂ ಗೊತ್ತಿದೆ, ಆ್ಯಂಡ್ ಅಲ್ಲಿ ಭವ್ಯಗೂ ಗೊತ್ತಿದೆ ಅದು ಒಂಬತ್ತನೇ ಗೊಂಚಲಿಂದ ಬಿದ್ದಿರುವಂಥದ್ದಲ್ಲ. ಬಟ್ ಎಲ್ಲಿಂದನೋ ಬಂದಿದೆ. ಬಟ್ ಅದನ್ನು ಭವ್ಯ ಅವ್ರು ತಗೊಂಡು ನಾನು ಏನೇನು ಹೇಳಿದೆ ಅದನ್ನೆಲ್ಲ ಅಲ್ಲಿ ಕನ್ವರ್ಸೇಷನ್ ಆಗುತ್ತೆ. ಆ್ಯಂಡ್ ಅಲ್ಲಿ ರಜತ್ ಕೂಡ ಅಲ್ಲಿ ಭವ್ಯ ಅವರಿಗೆ ಸೈಲೆಂಟಾಗಿ ಹೇಳ್ತಾರೆ ಅದು ಅಲ್ಲ ಅಂತ. ಅವ್ರು ಯಾವಾಗ ಸುಮ್ಮನಿರಿ ಸುಮ್ಮನಿರಿ ಅಂತ ಹೇಳ್ತಾರೆ, ಸೊ ಅವಾಗ ಹೌದಾ ಅಂತೇಳಿ ಮುಂದಕ್ಕೆ ಬರ್ತಾರೆ. ಆ್ಯಂಡ್ ಅಲ್ಲಿ ರಜತ್ ಕೂಡ ಕ್ವಶನ್ ಮಾಡಲಿಲ್ಲ, ಆ್ಯಂಡ್ ಮೋಕ್ಷಿತ ಕೂಡ ಕ್ವಶನ್ ಮಾಡಲಿಲ್ಲ. ಯಾಕೆ ಕ್ವಶನ್ ಮಾಡಲಿಲ್ಲ ಅನ್ನೋಂಥದ್ದು ನನಗಂತೂ ಅರ್ಥ ಆಗಲಿಲ್ಲ. ಬಟ್ ನಾನು ಅಂದ್ಕೊಂಡಿರೋದೇನಂತಂದರೆ ಅಲ್ಲಿ ಇನ್ನೂ ಎಲ್ಲರೂ ಕೂಡ ಓಟದಲ್ಲಿ ಇದ್ದರು, ಸೊ ಅದಕ್ಕೋಸ್ಕರ ನಾವು ಮುಂದೆ ಹೋಗ್ಬೋದೇನೋ ಅನ್ನೋದಕ್ಕೋಸ್ಕರ ಸುಮ್ಮನೆ ಇದ್ರು ಅಂತ ನನಗನ್ಸುತ್ತೆ. ಸೊ ಒಂದು ವೇಳೆ <laughs> ಆವಾಗಲೇ ಗೊತ್ತಿತ್ತು ಅವರಿಗೆ ಭವ್ಯ ಪಕ್ಕ ಕ್ಯಾಪ್ಟನ್ ಆಗ್ತಾಳೆ ಅಂತಂದಿದ್ರೆ ಅವ್ರೇನೋ ವಾಯ್ಸ್ ರೈಸ್ ಮಾಡ್ತಿದ್ರು. ಆ್ಯಂಡ್ ಇನ್ನೂ ಒಂದು ಕೂಡ ಒಂದು ಪಾಸಿಬಿಲಿಟಿ ಇರ್ಬೋದು. ಸೊ ಲಾಸ್ಟ್ ವೀಕಲ್ಲಿ ಏನು ವೀಕೆಂಡಲ್ಲಿ ಸುದೀಪ್ ಸರ್ ಹೇಳಿದರು, ಆಟಗಾರರು ಉಸ್ತುವಾರಿಗಳಾಗಬೇಡಿ, ಉಸ್ತುವಾರಿಗಳು ಆಟಗಾರರಾಗಬೇಡಿ ಅನ್ನೋ ಒಂದು ಮಾತು ಕೂಡ. ಸೊ ಅವರಿಬ್ಬರನ್ನು ಕೂಡ ಕಟ್ ಹಾಕ್ತೇನೋ ಅಂತ ನನಗನ್ಸುತ್ತೆ. ಬಟ್ ಆದರೂ ಕೂಡ ಒಂದು ಹೇಳ್ಬೋದಾಗಿತ್ತು, ಕನ್ಫರ್ಮ್ ಇದ್ದಿದ್ದರೆ 100% ಕನ್ಫರ್ಮ್ ಇದ್ದಿದ್ದರೆ ಒಂದು ಮಾತು ಹೇಳ್ಬೋದಾಗಿತ್ತು ಉಸ್ತುವಾರಿಗಳಿಗೆ. ಲಾಸ್ಟ್ ಟೈಮ್ ಹೇಳಿದ್ರಲ್ಲ ಯಾರು, ಲಾಸ್ಟ್ ಒಂದು ಹೋದ ವಾರದ ಟಾಸ್ಕಲ್ಲಿ, ಆ ದಿಂಬಿನ ಟಾಸ್ಕಲ್ಲಿ ನಮ್ಮ ಇದೇ ಭವ್ಯ ಅವ್ರು ಹೇಳ್ತಾರೆ. ಸೊ ಅಲ್ಲಿಂದನೇ ಅಂದರೆ ಅದೇ ಒಂದು ಫೌಲ್ ಆಗಿದೆ ಫೌಲ್ ಆಗಿದೆ ಅಂತ ಚೈತ್ರ ಅವರಿಗೆ ಪಕ್ಕ ಹೇಳ್ತಾರೆ. ಆ್ಯಂಡ್ ಅಲ್ಲಿ ರಜತ್ ಬಂದು ಕೇಳ್ಕೊತಾನೆ, ಭವ್ಯ ನಿಜ ಹೇಳು ಭವ್ಯ, ನಾನು ನೋಡಿದ್ದೀನಿ ಪಕ್ಕ, ಸುಮ್ಮನೆ ಅದು ಪ್ರೂವ್ ಆಗೋದ್ರೆ ಅಜೀಬಾಗಿ ಹೋಯ್ತಿ ಅಜೀಬಾಗಿ ಹೋಯ್ತಿ ಅಂತ ಆ ಒಂದು ಮಟ್ಟಿಗೆ ಹೇಳಿದ್ರು ಕೂಡ ಇಲ್ಲ ಅದು ಫೌಲು ಫೌಲು ಅಂತಾನೆ ಅಷ್ಟೊಂದು ಏನು ದೃಢವಾಗಿ ನಿಂತ್ಕೊಂಡಿದ್ದಂಥ ಭವ್ಯ ಅವರು. ಸೊ ಇಲ್ಲಿ ಆ ಒಂದು ನಿರ್ಧಾರ ತಗೊಳ್ಳಿಲ್ಲ. ಆ್ಯಂಡ್ ರಜತ್ ಕೂಡ ಅಲ್ಲೇನು ಅವತ್ತು ಅಷ್ಟೊಂದು ಮಾತಾಡ್ದ, ತನ್ನ ಒಂದು ತಂಡಕ್ಕೆ ಫೌಲ್ ಆಗಿದೆ ಅಂತ ಗೊತ್ತಾದಮೇಲೆ ಸೊ ಅದು ಫೌಲ್ ಅಲ್ಲ ಅಂತ ಪ್ರೂವ್ ಮಾಡಲಿಕ್ಕೋಸ್ಕರ ಅಷ್ಟೊಂದು ಕೂಗಾಡ್ದಂಥ ರಜತ್ ಅವರು ಇಲ್ಲಿ ಫೌಲ್ ಇದೆ ಅಂತ ಗೊತ್ತಿದ್ರೂ ಕೂಡ ಅವ್ನು ಮಾತಾಡಲಿಲ್ಲ. ಜಸ್ಟ್ ಒಂದು ಮಾತಲ್ಲಿ ಹೇಳ್ಬೋದಾಗಿತ್ತು, ಅದು ಪಕ್ಕ ಅದ್ರದ್ದಲ್ಲ ಅಂತ ಹೇಳ್ಬೋದಾಗಿತ್ತು. ಅಲ್ಲಿ ಗೊತ್ತಿರುವಂಥದ್ದು ಮೂರೇ ಜನಕ್ಕೆ, ಒಂದು ಭವ್ಯ, ಮೋಕ್ಷಿತ ಆ್ಯಂಡ್ ರಜತ್. ಸೊ ಅವ್ರು ಮೂರು ಕೂಡ ಜನ ಮಾತಾಡಲಿಲ್ಲ. ಓಕೆ, ಸೊ ಅದಾದಮೇಲೆ ಬಾಲ್ ಹಾಕ್ತಾರೆ. ಆ್ಯಂಡ್ ಫಸ್ಟ್ ರೌಂಡಲ್ಲಿ ಮೋಕ್ಷಿತ ಅವರು ಆಚೆ ಬರ್ತಾರೆ. ಆ್ಯಂಡ್ ಸೆಕೆಂಡ್ ರೌಂಡ್ ಶುರು ಆಗುತ್ತೆ. ಸೊ ಅಲ್ಲಿ ಅಂದರೆ ಔಟ್ ಮಾಡುವಂಥ ಒಂದು ಅಭ್ಯರ್ಥಿಯ ಬ್ಯಾಸ್ಕೆಟ್ಗೆ ಒಂದು ಬಾಲ್ ಹಾಕಬೇಕು ಅಂತ ಬರುತ್ತೆ. ಫಸ್ಟು ರೌಂಡಲ್ಲಿ ತಮ್ಮ ತಮ್ಮ ಒಂದು ಬಾಸ್ಕೆಟ್ಗೆ ಹಾಕೋಬೇಕಂತಿರುತ್ತೆ. ಸೆಕೆಂಡ್ ರೌಂಡಲ್ಲಿ ಔಟ್ ಯಾರನ್ನ ನಾವು ಮಾಡ್ತೀವಿ, ಸೊ ಅವರ ಒಂದು ಬಾಸ್ಕೆಟ್ಗೆ ಬಾಲ್ ಹಾಕಬೇಕು ಅಂತಿರುತ್ತೆ. ಸೊ ಅಲ್ಲಿ ಸೂಚನೆ ಕೊಟ್ಟಂಥ ಸಂಖ್ಯೆ 7. ಸೊ ಅಲ್ಲಿ ತ್ರಿವಿಕ್ರಮ್ ಅವರು ಧನರಾಜ್ ಬಾಸ್ಕೆಟ್ನ ಟಾರ್ಗೆಟ್ ಮಾಡ್ತಾರೆ, ರಜತ್ ಅವರು ಭವ್ಯ ಅವರ ಒಂದು ಇದನ್ನು ಟಾರ್ಗೆಟ್ ಮಾಡ್ತಾರೆ. ಭವ್ಯ ಅವರು ಇದಕ್ಕೆ ಬಾಸ್ಕೆಟ್ಗೆ ಯಾಕೆ ಟಾರ್ಗೆಟ್ ಮಾಡಿದ್ರು ಅಂತ ನನಗೆ ಅರ್ಥ ಆಗಲಿಲ್ಲ. ಮೇ ಬಿ ಇವರು ಆ ಥರ ಮಾಡಿದ್ದಕ್ಕೋಸ್ಕರನೇ ಏನೋ ಮೇ ಬಿ ಭವ್ಯ ಅವರು ಇದಕ್ಕೆ ಟಾರ್ಗೆಟ್ ಮಾಡಿದ್ರು, ಅಥವಾ ಅಲ್ಲೇ ಹತ್ರ ಇತ್ತು ಅಂತ ಟಾರ್ಗೆಟ್ ಮಾಡ್ತಾರೆ, I don't know. And ಅಲ್ಲಿ ಧನರಾಜ್ ಅವರು ತ್ರಿವಿಕ್ರಮ್ ಅವರ ಒಂದು ಬಾಸ್ಕೆಟ್ನ ಟಾರ್ಗೆಟ್ ಮಾಡ್ತಾರೆ. ಆಪ್ಷನ್ ಇರಲಿಲ್ಲ ಧನರಾಜ್ಗೆ, ಸೊ ಅವರು ಒಂದು ಇದನ್ನು ಟಾರ್ಗೆಟ್ ಮಾಡಬೇಕಾಗಿತ್ತು. ಬಟ್ ಅಲ್ಲಿ ಸಕ್ಸೀಡ್ ಆಗ್ತಾರೆ ಅವರು. ಆ ಧನರಾಜ್ ಅವರು ತ್ರಿವಿಕ್ರಮ್ ಬಾಸ್ಕೆಟ್ಗೆ ಬಾಲ್ ಹಾಕಿ ಸೊ ಆ ರೌಂಡಿಂದ ತ್ರಿವಿಕ್ರಮ್ ಅವರನ್ನು ಔಟ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಮೂರನೇ ರೌಂಡು ಶುರು ಆಗುತ್ತೆ. ಅಲ್ಲಿ ತಮ್ಮ ತಮ್ಮ ಒಂದು ಬಾಸ್ಕೆಟ್ನಲ್ಲಿ ಬಾಲ್ನ ಹಾಕಬೇಕು ಅಂತಂದಾಗ ಸೊ ಅಲ್ಲಿ ಸೂಚನೆ ಕೊಟ್ಟಂತಹ ಸಂಖ್ಯೆ 1ನೇ ನಂಬರು. ಆ್ಯಂಡ್ ಅಲ್ಲಿ ಆ ಒಂದು ರೌಂಡಲ್ಲಿ ನಮ್ಮ ಯಾರು ಭವ್ಯ ಅವರು ಮತ್ತು ಧನರಾಜ್ ಅವರು ಆ ಒಂದು ಬಾಲ್ನ ತಮ್ಮ ತಮ್ಮ ಇದರಲ್ಲಿ ಹಾಕ್ತಾರೆ. ರಜತ್ ಅವರು ಹಾಕಲಿಕ್ಕೆ ವಿಫಲರಾಗ್ತಾರೆ. ಸೊ ಆ ರೌಂಡಲ್ಲಿ ರಜತ್ ಅವರು ಔಟ್ ಆಗ್ತಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಫೈನಲ್ ರೌಂಡಲ್ಲಿ ಉಳಿದಿರುವಂಥದ್ದು ನಮ್ಮ ಭವ್ಯ ಆ್ಯಂಡ್ ಧನರಾಜ್ ಅವರು. ಸೊ ಅವರಿಬ್ಬರ ಮಧ್ಯೆ ಒಂದು ಫೈನಲ್ ರೌಂಡ್ ಇರುತ್ತೆ. ಆ್ಯಂಡ್ ಅದರಲ್ಲಿ ಭವ್ಯ ಅವರು ವಿನ್ ಆಗ್ತಾರೆ. ಆ್ಯಂಡ್ ಅಲ್ಲಿ ಟೈಮ್ ಇತ್ತು ಆ್ಯಕ್ಚುಲಿ, ಧನರಾಜ್ಗೂ ಕೂಡ ಟೈಮ್ ಇತ್ತು, ಭವ್ಯ ಇಬ್ಬರಿಗೂ ಕೂಡ ಟೈಮ್ ಇತ್ತು. ಬಟ್ ಅಲ್ಲಿ ಭವ್ಯ ತುಂಬ ಚೆನ್ನಾಗಿ ಒಂದು ಆ ಬಾಲ್ನ ಹಾಕ್ತಾರೆ. ಸೊ ಆ ರೌಂಡ್ ವಿನ್ ಆಗಿ ಭವ್ಯ ಅವರು ಮತ್ತೊಮ್ಮೆ ಕ್ಯಾಪ್ಟನ್ ಆಗಿ ಆಯ್ಕೆ ಆಗ್ತಾರೆ ಅಂತಲೇ ಹೇಳ್ಬೋದು. ಓಕೆ, ಸೊ ಫಸ್ಟ್ ರೌಂಡ್ದು ಖಂಡಿತವಾಗ್ಲೂ ಅದು ಕಾಂಟ್ರವರ್ಸಿ ಇದ್ದೇ ಇದೆ. ಸೊ ಅದನ್ನು ನೀವು ಮೋಸ ಆದರೂ ಅಂದ್ಕೊಳ್ಳಿ ಅಥವಾ ಗೊತ್ತಿಲ್ಲದೆ ಅಂತ ಅಂದ್ಕೊಳ್ಳಿ, ಏನಾದರೂ ಅಂದ್ಕೊಳ್ಳಿ, ಬಟ್ ನನ್ನ ಒಪಿನಿಯನ್ ಆಲ್ರೆಡಿ ಹೇಳಿದ್ದೀನಿ. ಸೊ ಅದ್ರ ಬಗ್ಗೆ ನಾನು ಪದೇ ಪದೇ ಹೇಳಿದ್ರೆ ಸರಿ ಅಲ್ಲ ಅಂತ ನನಗನ್ಸುತ್ತೆ. ಸೊ ಓಕೆ, ಅದ್ರ ಬಗ್ಗೆ ಮಾತಾಡಲ್ಲ ನಾನು. ಆ್ಯಂಡ್ ವಿನ್ ಆಗಿದ್ದಾದಮೇಲೆ ಅಲ್ಲಿ ಯಾರು ಸೂಪರ್ ಭವ್ಯ ಅಂತ ಮೋಕ್ಷಿತಾನು ಕೂಡ ಒಂದು ರೀತಿಯಲ್ಲಿ ಕಂಗ್ರಾಟ್ಸ್ ಹೇಳ್ತಾರೆ. ಆ್ಯಂಡ್ ತ್ರಿವಿಕ್ರಮು ಹೇಳ್ತಾರೆ. ಆ್ಯಂಡ್ ಬಟ್ ರಜತ್ ಮುಖದಲ್ಲಿ ಒಂಥರ ಏನೋ ಒಂದು ಸ್ಮೈಲ್ ಇರುತ್ತೆ ಅದು. ಸೊ ಅದು ಕಂಪ್ಲೀಟ್ ಹ್ಯಾಪಿ ಸ್ಮೈಲ್ ಅಂತ ನನಗನ್ಸ್ಲಿಲ್ಲ. ಓಕೆ, ಸೊ ಅದು ಏನೋ ಗೊತ್ತಿಲ್ಲ, ಮೇ ಬಿ ಅವ್ರಿಗೆ ಗೊತ್ತಿತ್ತೇನೋ ಫಸ್ಟ್ ರೌಂಡಲ್ಲಿ ಹಿಂಗೆ ಆಗಿರೋದು ಅಂತ. ಸೊ ಅದಕ್ಕೋಸ್ಕರ ಅವರು ಏನೋ ಜಾಸ್ತಿ ಆ ಒಂದು ಸ್ಮೈಲ್ ಒಂಥರ ವಿಚಿತ್ರವಾಗಿತ್ತು ಅದು. ಓಕೆ, ಸೊ ಇದಾದಮೇಲೆ ಅಲ್ಲಿ ಟಾಸ್ಕ್ ಎಲ್ಲ ಮುಗಿಯುತ್ತೆ, ಭವ್ಯ ಅವ್ರ ಕ್ಯಾಪ್ಟನ್ಸಿ ಒಂದು ಇದು ಆಗುತ್ತೆ, ಎಲ್ಲ ಆಗುತ್ತೆ. ಬಟ್ ಕ್ಯಾಪ್ಟನ್ ಆಗಿದ್ದಾದಮೇಲೆ ಇಲ್ಲಿ ಮೋಕ್ಷಿತಾ ಮತ್ತು ನಮ್ಮ ತ್ರಿವಿಕ್ರಮು ಮತ್ತು ಮಂಜು ಅವರು ಡಿಸ್ಕಷನ್ ನಡೀತಾ ಇರುತ್ತೆ ಅದೇ ಗಾರ್ಡನ್ ಏರಿಯಾದಲ್ಲಿ. ಸೊ ಇದು ಒಂದು ಟೇಬಲ್ ಮೇಲೆ, ಸಾರಿ ಟೇಬಲ್ ಅಲ್ಲ, ಬೆಂಚ್ ಮೇಲೆ ಕೂತ್ಕೊಂಡು. ಸೊ ಅಲ್ಲಿ ಮಂಜು ಹೇಳುವಂಥದ್ದು ಏನಂದರೆ ಆಲ್ರೆಡಿ ಡಿಸ್ಕಷನ್ ಸ್ಟಾರ್ಟ್ ಆಗಿರುತ್ತೆ. ನಮಗೆ ಎಪಿಸೋಡಲ್ಲಿ ತೋರಿಸಿರುವಂಥದ್ದು ಮಂಜು ಮಾತಾಡೋ ಟೈಮಿಂದ. ಸೊ ಅಲ್ಲಿ ಆಚೆಯಿಂದ ಯಾರು ಹಾಕಕ್ಕೆ ಚಾನ್ಸೇ ಇಲ್ಲ. ಸೊ ಅದು ಅಲ್ಲಿ ಎಲ್ಲಿಂದ ಬಂತು ಅನ್ನೋದು ಪ್ರಶ್ನೆ ಅನ್ನೋ ರೀತಿಯಲ್ಲಿ ಮಾತಾಡ್ತಾರೆ. ಅಲ್ಲಿ ಮೋಕ್ಷಿತ ಹೇಳುವಂಥದ್ದು ಏನಂತಂದರೆ ಅದು ಯಾವುದರಿಂದ ಬಿದ್ದಿದೆ ನೋಡಿಲ್ಲ, ಬಟ್ ಆದರೆ 9ನೇ ಸಂಖ್ಯೆಯಿಂದ ಅಂತೂ ಅಲ್ಲ ಅಂತ ತಲೆ ಮೇಲೆ ಹೊಡೆಯೋ ರೀತಿಯಲ್ಲಿ ಹೇಳ್ತಾರೆ. ಮೀನ್ಸ್ ಅಷ್ಟೊಂದು ಕ್ಲಾರಿಟಿಯಿಂದ ಹೇಳ್ತಾರೆ. ಅದು ಎಲ್ಲಿಂದ ಬಿದ್ದಿದೆಯೋ ಅಥವಾ ಎಲ್ಲಿಂದ ಬಂದಿದೆಯೋ ಅನ್ನೋದು ಗೊತ್ತಿಲ್ಲ, ಬಟ್ 9ನೇ ಸಂಖ್ಯೆಯಿಂದ ಅಂತೂ ಅಲ್ವೇ ಅಲ್ಲ ಅನ್ನೋ ರೀತಿಯಲ್ಲಿ ಸೊ ಅಲ್ಲಿ ಮೋಕ್ಷಿತ ಅವ್ರು ಹೇಳ್ತಾರೆ. ಸೊ ಮಂಜು ಹೇಳುವಂಥದ್ದು ಏನಂತಂದರೆ ಅಲ್ಲೇ ಅದನ್ನು ಕನ್ಫರ್ಮ್ ಆಗಿ ಹೇಳ್ಬೇಕಿತ್ತಲ್ಲ ಅನ್ನೋ ರೀತಿಯಲ್ಲಿ ಮಂಜು ಹೇಳ್ತಾರೆ. ಆಮೇಲೆ ಮೋಕ್ಷಿತ ಹೇಳುವಂಥದ್ದು ಉಸ್ತುವಾರಿಗಳಿರಲಿಲ್ವಾ, ಉಸ್ತುವಾರಿಗಳು ಏನು ಮಾಡ್ತಿದ್ರಿ ನೀವು ಅನ್ನೋದು ಮಾತು ಹೇಳ್ತಾರೆ. ಕರೆಕ್ಟ್, ಉಸ್ತುವಾರಿಗಳು ಏನು ಮಾಡ್ತಿದ್ರು ಅನ್ನೋದು ಕೂಡ ಕರೆಕ್ಟ್ ಇದೆ, ಮೋಕ್ಷಿತ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಅಟ್ಲೀಸ್ಟ್ ಒಂದು ಸಾರಿ ಕನ್ಫರ್ಮ್ ಮಾಡಬೇಕಿತ್ತು. ಡಿಸಿಷನ್ ತೊಗೊಳ್ಳೋದು ಬೇರೆ ಆ್ಯಂಡ್ ಅದನ್ನು ಕನ್ಫರ್ಮಾಗಿ ಹೇಳುವಂಥದ್ದು ಬೇರೆ ಅಲ್ವಾ. ಸೊ ಉಸ್ತುವಾರಿಗಳು ಇವಾಗ ನಾನು ಆವಾಗಲೇ ಹೇಳಿದೆ ನಿಮಗೆ, ಇಬ್ಬರದು ಕೂಡ ಖಂಡಿತವಾಗ್ಲೂ ತಪ್ಪಿದೆ, ಅದರಲ್ಲೂ ಚೈತ್ರದ ಖಂಡಿತ ತುಂಬ ತಪ್ಪಿದೆ. ಸೊ ಅಂಥ ಟೈಮಲ್ಲಿ ಜಸ್ಟ್ ಒಂದು ಸಾರಿ ಹೇಳ್ಬೋದಾಗಿತ್ತು. ಇವಾಗ ಅವರಿಗೆ ಕ್ಯಾಪ್ಟನ್ ಆಗಬೇಕು ಅಂತ ಆಸೆ ಇದ್ದರೆ ಪಕ್ಕದಲ್ಲಿ ಏನೋ ಒಂದು ತಪ್ಪು ನಡೀತಾ ಇದೆ ಅಂತಂದಾಗ ಅದನ್ನು ಹೇಳಬೇಕಿತ್ತು ಅಂತ ನನ್ನ ಅನಿಸಿಕೆ. ಸೊ ಅದಾದಮೇಲೆ ಅಲ್ಲಿ ಮಂಜು ಹೇಳುವಂಥದ್ದು ಇದ್ವಿ ನಾವು, ಕೇಳಿದೆ ನಾನು ಬೇರೆ ಕಡೆಗೆ ನೋಡ್ತಿದ್ದೆ, ಸೊ ನೋಡಿದರೆ ನಾನೇ ಕೊಡ್ತಿದ್ದೆ ಅನ್ನೋ ಒಂದು ಮಾತುಗಳು ಕೂಡ ಬರುತ್ತೆ. ಆ್ಯಂಡ್ ಅಲ್ಲಿ ಮೋಕ್ಷಿತ ಕೂಡ ಹೇಳ್ತಾರೆ, ಆಮೇಲೆ ಆಟ ಆಡೋದು ಬಿಟ್ಟು ನಾನು ಹೇಳೋಕ್ಕಾಗತ್ತಾ, ನಾನು ನೋಡ್ಕೊಂಡು ಕೂತ್ಕೊಳ್ಳ ಅನ್ನೋ ಒಂದು ಮಾತುಗಳು ಬರುತ್ತೆ. ಆ್ಯಂಡ್ ಮಂಜು ಕ್ಲಿಯರಾಗಿ ಹೇಳ್ತಾನೆ, ನಾನು ಕಂಪ್ಲೇಂಟ್ ಮಾಡ್ತಾ ಇಲ್ಲ, ನೀವು ಜಸ್ಟ್ ಕನ್ಫರ್ಮ್ ಮಾಡಿದಿದ್ರೆ ಸೊ ಇವಾಗ ಏನು ಹೇಳಿದ್ದೀರಾ, ಸೊ ಅದನ್ನು ಆವಾಗಲೇ ಹೇಳಬೇಕಿತ್ತು ಅನ್ನೋ ಒಂದು ಮಾತುಗಳು ಕೂಡ ಬರುತ್ತೆ. ಆ್ಯಂಡ್ ನೀವು ಆ ಗೊಂಚಲಿಂದ ಬಂದಿಲ್ಲ ಅಂದಿದ್ರೆ ನಾನು ಖಂಡಿತವಾಗ್ಲೂ ಆ ಬಾಲ್ನ ಅವ್ರಿಗೆ ಕೊಡ್ತಾನೆ ಇರಲಿಲ್ಲ ಅನ್ನೋ ಒಂದು ಮಾತುಗಳು ಬರುತ್ತೆ. ಆ್ಯಂಡ್ ಅಲ್ಲಿ ತ್ರಿವಿಕ್ರಮ್ ಕೂಡ ಕ್ಲಿಯರಾಗಿ ಹೇಳ್ತಾನೆ, ಇವರಿಬ್ಬರ ಮಧ್ಯೆ ಏನು ವಾದ ಪ್ರತಿವಾದ ನಡೀತಾ ಇತ್ತು. ಸೊ ಅಲ್ಲಿ ತ್ರಿವಿಕ್ರಮ್ ಕ್ಲಿಯರಾಗಿ ಹೇಳ್ತಾನೆ ಮೋಕ್ಷಿತ ಅವ್ರಿಗೆ, ಜಸ್ಟ್ ನೀವು ಮೇಲೆ ಕಂಪ್ಲೇಂಟ್ ಮಾಡ್ತಾ ಇಲ್ಲ, ನೀವು ಇವಾಗ ಏನು ಹೇಳ್ತಿದ್ದೀರಾ, ಸೊ ಅದನ್ನು ಅಲ್ಲೇ ಒಂದು ರೀತಿಯಲ್ಲಿ ಕನ್ಫರ್ಮ್ ಮಾಡಿದ್ದಿದ್ರೆ ಸೊ ಅಷ್ಟೊಂದು ಅದು ಕಾಂಟ್ರವರ್ಸಿ ಕಾರಣನೇ ಆಗ್ತಿರಲಿಲ್ಲ ಅಂತ ಮೋಕ್ಷಿತಾಗೆ ತ್ರಿವಿಕ್ರಮ್ ಹೇಳಿದಾಗ ಸೊ ಅವ್ರೇನು ಮಾತಾಡಲ್ಲ.
ಗೊತ್ತಿಲ್ಲ ನನಗೆ ಏನೇನು ಮೋಕ್ಷಿತ ಮತ್ತು ಮಂಜು ಮಧ್ಯೆ ಏನೇನಿದೆ ಅದು ಎಲ್ಲ ಸ್ವಲ್ಪ ಎಲ್ಲ ಒಂದು ರೀತಿಯಲ್ಲಿ ಕೂಡ್ಕೊಂಡು ಬಂತು ಅಂತ ನನಗನ್ಸುತ್ತೆ. ಆ್ಯಂಡ್ ಜಸ್ಟ್ ಅಲ್ಲೇ ಕನ್ಫರ್ಮ್ ಆಗಿ ಹೇಳಿದಿದ್ರೆ ಮುಗ್ದೇ ಹೋಗಿರೋದು. ಆ್ಯಂಡ್ ಇದೆಲ್ಲ ಆಗಿದ್ಮೇಲೆ ಮತ್ತೆ ತಿರ್ಗಾ ಅದೇ ಒಂದು ಕಾಂಟ್ರವರ್ಸಿ ಬಗ್ಗೆನೇ ಮಂಜು, ಭವ್ಯ ಮತ್ತು ಮೋಕ್ಷಿತ್ ಅವರು ಡಿಸ್ಕಷನ್ ಮಾಡ್ತಾರೆ. ಆ್ಯಂಡ್ ರಜತ್ ಅಲ್ಲೇ ಟೇಬಲ್ ಮೇಲೆ ಕೂತ್ಕೊಂಡು ಏನೋ ತಿಂತಾ ಇರ್ತಾನೆ. ಓಕೆ, ಬಟ್ ರಜತ್ ಒಂದು ಮಾತು ಕೂಡ ಆಡೋದಿಲ್ಲ. ಅಷ್ಟೊಂದೆಲ್ಲ ಅಲ್ಲಿ ಮಾತಾಡೋವಂಥವನು ಬೇರೆ ಟೈಮಲ್ಲಿ. ಆ್ಯಂಡ್ ಅಲ್ಲಿ ಗೇಮಲ್ಲೂ ಕೂಡ ಅವ್ನು ಭವ್ಯಾಗಿ ಹೇಳ್ದಂಥವನು ಆ ಬಾಲ್ ಅಲ್ಲ ಅಂತ. ಅಲ್ಲಿ ಮಂಜು, ಭವ್ಯ ಮತ್ತು ಮೋಕ್ಷಿತ್ ಅವರು ಡಿಸ್ಕಷನ್ ಮಾಡ್ತಿರ್ತಾರೆ. ಸೊ ಅಲ್ಲಿ ಒಂದೇ ಒಂದು ಮಾತಾಡಲ್ಲ ರಜತ್ ಅವರು, ಅವ್ನಿಗೆ ಗೊತ್ತಿದೆ ಆದ್ರೂ ಮಾತಾಡಲಿಲ್ಲ. ಅಲ್ಲಿ ಫಸ್ಟಿಗೆ ಬಂದಂಗೆ ಮೋಕ್ಷಿತ ಹೇಳುವಂಥದ್ದು, ಸೊ ಇವ್ರು ಹೇಳ್ತಿರೋವಂಥದ್ದು ನಾನು ಹೇಳ್ಬೇಕಿತ್ತಂತೆ ಇವ್ರಿಗೆ, ಸೊ ನಾನೇನಾದರೂ ನಿನ್ಗೆ ಹೇಳಿದ್ನ ಅಲ್ಲಿ ಬಿದ್ದಿದೆ ಹಿಂಗಿದೆ ಅಂತ ಯಾರು ನಮ್ಮ ಭವ್ಯ ಹತ್ರ ಮೋಕ್ಷಿತ ಅವ್ರು ಕೇಳ್ತಾರೆ. ಆ್ಯಂಡ್ ಮಂಜು ಕೇಳುವಂಥದ್ದನ್ನ ಹೇಳಬೇಕಿತ್ತಂತಲ್ಲ, ಇವಾಗ ಏನು ಹೇಳಿದ್ರಿ, ಸೊ ಅದನ್ನು ಆವಾಗಲೇ ಕನ್ಫರ್ಮ್ ಮಾಡಬೇಕಿತ್ತು ಅಂತ ಮತ್ತೆ ಹೇಳ್ತಾರೆ. ಆ್ಯಂಡ್ ಅಲ್ಲಿ ಭವ್ಯ ಅವರು ಎಕ್ಸ್ಪ್ಲೈನ್ ಮಾಡ್ತಾರೆ ಯಾವ್ಯಾವ ರೀತಿಯಲ್ಲಿ ಏನೇನಾಯಿತು ಅಂತ. ಸೊ ಒಂದು ಬಾಲು ಅಲ್ಲಿ ಹೊರಗಡೆ ಹೋಯಿತು, ಸೊ ಅದನ್ನು ಒಳಗಡೆಗೆ ಹಾಕಿದ್ರಿ, ಅದನ್ನು ರಜತ್ ತೊಗೊಂಡ್ರೆ ಓಕೆ. ಆಮೇಲೆ ಆ ಬಾಲ್ ಎಲ್ಲಿಂದ ಬಿತ್ತು ನನಗೆ ಗೊತ್ತಿಲ್ಲ, ಬಟ್ ಆದರೆ ಆ ಬಾಲ್ ಇಲ್ಲಿಂದನೇ ಬಿದ್ದಿರ್ಬೋದು ಅಂತ ಅಂದ್ಕೊಂಡು ಆ ಬಾಲ್ ತೊಗೊಂಡೆ ಅನ್ನೋ ಒಂದು ರೀತಿಯಲ್ಲಿ ಹೇಳ್ತಾರೆ. ಸೊ ಬಟ್ ನನಗೆ ಅನ್ಸಿರೋದೇನಂತಂದರೆ, ಸೊ ನಿಮ್ಗೆ ಕನ್ಫರ್ಮ್ ಇಲ್ಲ ಅಂತಂದಾಗ ಸೊ ಅದನ್ನು ಮುಟ್ಟುವಂಥದ್ದು ಅವಶ್ಯಕತೆ ಇರಲಿಲ್ಲ ಅಂತ ನನಗೆ ಅನ್ಸುತ್ತೆ. ಆ್ಯಂಡ್ ಅಲ್ಲಿ ಮಂಜು ಕ್ಲಿಯರಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ. ಸೊ ಒಂದು ಬಾಲು ಅಲ್ಲಿಗೆ ಹಾಕಿದೆ, ಆಮೇಲೆ ಇನ್ನೊಂದು ಬಾಲು ನಾನು ಏನು ಹೊರಗಡೆ ಬಂತು ಅದು, ಸೊ ಅದನ್ನು ತೊಗೊಂಡೋಗಿ ನಾನು ಒಳಗಡೆ ಬಿಸಾಕಿದೆ. ಆ ಒಂದು ಬಾಲ್ಗೆ ನೀವು ಮೂರು ಜನ ಫೈಟ್ ಮಾಡ್ತಾಯಿದ್ರಿ, ಸೊ ಆ ಬಾಲ್ ರಜತ್ ತೊಗೊಂಡ. ಆ್ಯಂಡ್ ಆ ಇನ್ನೊಂದು ಬಾಲು ನಿಮ್ಮ ಕೈಯಲ್ಲಿದ್ದಾಗ ನಾನು ಕೇಳಿದೆ ಆ ಬಾಲ್ ಎಲ್ಲಿಂದ ಬಂತು ಅಂತ. ಆ್ಯಂಡ್ ನೀವು ಹೇಳಿದ್ರಿ ಅಲ್ಲಿ ಬಾಲ್ ಅಲ್ಲೇ ಇತ್ತು ಅಂತ, ಮೋಕ್ಷಿತ ಕೂಡ ಹೇಳಿದ್ರು ಅದು ಅಲ್ಲೇ ಇತ್ತು ಅಂತ. ಬಟ್ ಆದರೆ ಇದೆಲ್ಲ ಮುಗ್ದಿದ್ದಾದಮೇಲೆ ಇವಾಗ ಮೋಕ್ಷಿತ ಹೊರಗಡೆ ಕೂತ್ಕೊಂಡು ಹೇಳ್ತಿದ್ದಾರೆ, ಸೊ ಆ ಬಾಲು 9ನೇ ಗೊಂಚಲಿದ್ದು ಅಲ್ಲ ಅಂತ ಏನು ಹೇಳ್ತಿದ್ದಾರೆ. ಸೊ ಇದನ್ನು ಅಲ್ಲೇ ಕನ್ಫರ್ಮ್ ಮಾಡಬೇಕಾಗಿತ್ತು, ಇವಾಗ ಯಾಕೆ ಹೇಳಿದ್ರಿ ಅಂತ ನಾನು ಕೇಳಿದೆ ಅಂತ ಹೇಳ್ತಾರೆ. ಸೊ ಅಲ್ಲಿಗೆ ಭವ್ಯ ಅವರು ಫುಲ್ ಸೈಲೆಂಟ್. ಆ್ಯಂಡ್ ಅವ್ರಿಗೂ ಕೂಡ ಗೊತ್ತಿಲ್ಲ ಸೊ ಆ ಬಾಲ್ ಎಲ್ಲಿಂದ ಬಂದಿದೆ ಅಂತ. ಬಟ್ ಅವ್ರಿಗೂ ಗೊತ್ತಿದೆ ಆ ಬಾಲ್ 9ನೇ ಗೊಂಚಲದು ಅಲ್ಲ ಅಂತ. ಬಟ್ ಅವ್ರಾದರೂ ಕೂಡ ಒಂದು ರೀತಿಯಲ್ಲಿ ವಾದ ಮಾಡ್ತಿದ್ದಾರೆ. ಫೈನಲ್ ಹೇಳುವಂಥದ್ದು ಏನಂತಂದರೆ, ಅಲ್ಲಿ ತ್ರಿವಿಕ್ರಮ್ ಆ್ಯಂಡ್ ರಜತ್ ಕೂಡ ಡಿಸ್ಕಷನ್ ಮಾಡ್ತಾರೆ ಆಮೇಲೆ. ಓಕೆ, ಸೊ ರಜತ್ ಕ್ಲಿಯರಾಗಿ ಹೇಳ್ತಾನೆ, ನಾನು ನೋಡಿದೆ ಮಗ, ಆಲ್ರೆಡಿ ಹೇಳಿದೆ ಕೂಡ ಅವ್ರಿಗೆ, ಸೊ ಅದು ಬಾಲ್ ಅದ್ರದ್ದಲ್ಲ ಅಂತ ಹೇಳಿದೆ, ಬಟ್ ಆದರೂ ಕೂಡ ಅಲ್ಲಿ ಸುಮ್ಮನೆ ಇರು ಸುಮ್ಮನೆ ಇರು ಅಂತ ಹೇಳಿದ್ರು. ಸೊ ಅದಕ್ಕೆ ನಾನು ಹೌದಾ ಅಂತ ಹೇಳ್ಕೊಂಡು ಸುಮ್ಮನೆ ಅದೇ ಅನ್ನೋ ಒಂದು ಮಾತುಗಳು ಕೂಡ ಬರುತ್ತೆ. ಆ್ಯಂಡ್ ಅಲ್ಲಿ ತ್ರಿವಿಕ್ರಮ್ ಅಗೇನ್ ಹೇಳ್ತಾರೆ, ಪ್ರಾಪರಾಗಿಲ್ಲ ಅಂತಂದರೆ ಸೊ ಅಷ್ಟೊಂದೆಲ್ಲ ಮಾತಾಡಬಾರ್ದು ಅನ್ನೋ ಒಂದು ಮಾತು ಕೂಡ ಆಡ್ತಾರೆ. ಓಕೆ, ನಾನು ಫೈನಲಾಗಿ ಹೇಳ, ಸಚಿನ್ ತೆಂಡೂಲ್ಕರು ಸುಮ್ಮನೆ ಸಚಿನ್ ತೆಂಡೂಲ್ಕರ್ ಆಗಿಲ್ಲ. ಓಕೆ, ಆ್ಯಂಡ್ ಬೇರೆ ಬೇರೆ ಎಂಥ ಗ್ರೇಟ್ ಪ್ಲೇಯರ್ ಬಂದರೂ ಕೂಡ, ಎಷ್ಟೇ ಒಬ್ಬ ಒಳ್ಳೆ ಟೆಕ್ನಿಕ್ ಇರೋವಂಥವ್ರು, ತುಂಬ ಒಂದು ದೊಡ್ಡ ಸ್ಕೋರ್ ಕಾರ್ಡ್ ತಂದರೂ ಕೂಡ ಅಥವಾ ಹಿಸ್ಟ್ರಿಗಳ ರೆಕಾರ್ಡ್ ಮಾಡಿದ್ರು ಕೂಡ ಸಚಿನ್ ತೆಂಡೂಲ್ಕರ್ನ ಮೀರಿಸೋವಂಥ ಆಟಗಾರ ಅಥವಾ ಗಿಲ್ಕ್ರಿಸ್ಟು, ದ್ರಾವಿಡು, ಸೊ ಈ ಇಂಥ ಪ್ಲೇಯರ್ಗಳಿಗೆ ರೀಪ್ಲೇಸ್ ಮಾಡೋಕ್ಕೆ ಚಾನ್ಸೇ ಇಲ್ಲ. ಯಾಕೆ ಅಂತಂದರೆ ಅವ್ರ ಹಾನೆಸ್ಟಿ. ನೀವು ಸಚಿನ್ ತೆಂಡೂಲ್ಕರ್ ತಗೊಳ್ಳಿ, ಅವ್ರಿಗೆ ಏನಾದರೂ ಔಟ್ ಅಂತ ಅವ್ರಿಗೆ ಗೊತ್ತಾಯಿತು ಅಂತಂದರೆ ಆ ಮನುಷ್ಯ ಇರ್ತಾನೆ ಇರಲಿಲ್ಲ. ಆ್ಯಂಡ್ ಗಿಲ್ಕ್ರಿಸ್ಟು ಅಷ್ಟೇ ಕ್ರಿಕೆಟಲ್ಲಿ, ಸೊ ಅವ್ರಿಗೂ ಅಷ್ಟೇ, ಅವ್ರಿಗೆ ಔಟ್ ಅಂತ ಅವ್ರಿಗೆ ಏನಾದರೂ ಗೊತ್ತಾಯಿತು ಅಂತಂದರೆ ಅಂಪೈರ್ಸ್ ಕೊಟ್ಟಿಲ್ಲ ಅಂತಂದ್ರೂ ಕೂಡ ಅವರು ಕ್ವಶನ್ ಮಾಡ್ದೇ ಸೊ ಆಟದಿಂದ ಆ ಒಂದು ಗ್ರೌಂಡಿಂದ ಆಚೆ ಹೋಗ್ತಿದ್ರು. ಸೊ ಅಂಥ ಪ್ಲೇಯರ್ಗಳು ಏನಕ್ಕೆ ನಾವು ನೆನೆಸ್ಕೊಂತೀವಿ ಅವ್ರಿಗೆ ಅಂತಂದರೆ ಹಾನೆಸ್ಟಾಗಿ ಪ್ರಾಮಾಣಿಕತೆಯಿಂದ ಇರ್ತಾರೆ ಅಂತ. ಇವಾಗ ಕ್ರಿಕೆಟಲ್ಲೂ ಕೂಡ ಸಮ್ ಟೈಮ್ಸಲ್ಲಿ ಅಪೀಲ್ ಮಾಡಿಲ್ಲ ಅಂತಂದರೆ ಖಂಡಿತವಾಗ್ಲೂ ಅಂಪೈರ್ಸ್ ಕಾಲ್ ತೊಗೊಳ್ಳೋದೇ ಇಲ್ಲ. ಅಂದರೆ ಎಲ್ಲಿ ಔಟ ಅಥವಾ not out ಅಂತ ಹೇಳೋದಿಲ್ಲ. ಅಟ್ಲೀಸ್ಟ್ ನೀವು ಅಪೀಲ್ ಮಾಡ್ಬೋದಾಗಿತ್ತು. ಆ್ಯಂಡ್ ಇಲ್ಲಿ ಬಿಗ್ ಬಾಸ್ಗೆ ನೀವು ಥರ್ಡ್ ಅಂಪೈರ್ ಕೊಡೋಕ್ಕೆ ಕ್ಯಾಮ್ರಾಸ್ಗಳಿಲ್ಲ, ರೀಪ್ಲೇಗಳು ಸಿಗೋದಿಲ್ಲ. ಅಂಥ ಟೈಮಲ್ಲಿ ಅಲ್ಲಿ ಉಸ್ತುವಾರಿಗಳು ಏನು ಮಾಡೋಕ್ಕಾಗುತ್ತೆ?
ಒಂದು ಅಪೀಲ್ ಮಾಡ್ಬೋದಾಗಿತ್ತು, ಇದು ಅಲ್ಲ ಅಂತ. ಅಲ್ಲಿ ಯಾರೂ ಇಬ್ಬರು ಕೂಡ ಮಾತಾಡಲಿಲ್ಲ ನೀವು. ಸೊ ಇಷ್ಟಿತ್ತು ಆ ಒಂದು ವಿಚಾರದ ಬಗ್ಗೆ. ಆ್ಯಂಡ್ ಅದಾದಮೇಲೆ ಅಲ್ಲಿ ಉತ್ತಮ ಮತ್ತು ಕಳಪೆ ಬರುತ್ತೆ. ಸೊ ಅಲ್ಲಿ ಉತ್ತಮ ಧನರಾಜ್ಗೆ ಬರುತ್ತೆ ಆ್ಯಂಡ್ ಕಳಪೆ ಹನುಮಂತಗೆ ಬರುತ್ತೆ. ಏನೇನು ಡಿಸ್ಕಷನ್ ಆಗಿದೆ ಎಲ್ಲ ನಿಮ್ಗೆ ಆಲ್ರೆಡಿ ಗೊತ್ತಿದೆ. ನಾನು ಇಲ್ಲಿ ಪರ್ಟಿಕ್ಯುಲರಾಗಿ ಒಂದು ಎರಡು ವಿಚಾರದ ಬಗ್ಗೆ ಮಾತಾಡ್ತೀನಿ. ಇಲ್ಲಿ ಧನರಾಜ್ ಅವ್ರಿಗೆ ಒಂದು ಸ್ವಲ್ಪ ಎಲ್ಲೋ ಗಿಲ್ಟ್ ಕಾಡ್ತಿದೆ ಅಂತ ಅವ್ರು ತೋರಿಸ್ಕೊತಿದ್ದಾರೆ. ಸೊ ಅಲ್ಲಿ ಧನರಾಜ್ ಅವರು ಉತ್ತಮನ ಗೌತಮಿ ಅವ್ರು ಕೊಡ್ತಾರೆ ಆ್ಯಂಡ್ ಕಳಪೆನ ಹನುಮಂತ ಅವ್ರಿಗೆ ಕೊಡ್ತಾರೆ. ಆ್ಯಂಡ್ ಕಳಪೆ ಉತ್ತಮ ಓಕೆ, ಗೌತಮಿಗೆ ತುಂಬ ಚೆನ್ನಾಗಿ ಮಾಡಿದ್ರು ಹಾಗೆ ಹೀಗೆ ಅಂತ ಕೆಲವೊಂದು ಇದನ್ನು ಮಾಡ್ತಾರೆ. ಬಟ್ ಅಲ್ಲಿ ಒಂದು ಮಾತು ಹೇಳ್ತಾರೆ ಧನರಾಜ್ ಅವರು. ಸೊ ನನಗೆಲ್ಲೋ ಪರ್ಸ್ನಲ್ ಆಗಿ ವೈಯಕ್ತಿಕವಾಗಿ ನನಗೆ ಅನಿಸ್ತಿರೋದು ಏನಂತಂದರೆ, ಸೊ ನಮ್ಮ ತಂಡಗಿಂತ ಅಲ್ಲಿ ಚೈತ್ರ ಅವ್ರ ತಂಡ ಸ್ವಲ್ಪ ಎಫರ್ಟ್ ಜಾಸ್ತಿ ಇತ್ತು ಅನ್ನೋ ಒಂದು ಮಾತುಗಳು, ಕೆಲವೊಂದು ಮಾತುಗಳೆಲ್ಲ ಹೇಳಿದ್ದಾರೆ. ಓಕೆ, ಅವರ ಒಂದು ಹಾನೆಸ್ಟಿ ಏನೋ ತೋರ್ಸೋಕ್ಕೆ ಪ್ರಯತ್ನ ಪಟ್ಟರು. ಇಲ್ಲಿ ಏನಾಗುತ್ತೆ ಅಂತಂದರೆ, ಅವರು ಕೊಟ್ಟಿರೋಂಥ ಕೆಲವೊಂದು ರೀಸನ್ಗಳಿಗೆ ಅವರೇನೇ ಒಂದು ಸ್ವಲ್ಪ ಹೊತ್ತಿನ ಮುಂಚೆ ತೊಗೊಂಡಂಥ ಡಿಸಿಷನ್ಗೆ ಸೊ ಅವರೇ ನಿಲ್ತಾ ಇಲ್ಲ ಅಂತಂದಾಗ ಸೊ ಅವರ ಒಂದು ಡಿಸಿಷನ್ ಮೇಕಿಂಗ್ ಬಗ್ಗೆನೇ ಒಂದು ಪ್ರಶ್ನೆ ಉಟ್ಕೊಳ್ಳುತ್ತೆ. ಅವ್ರು ಕಳಪೆ ಹನುಮಂತ ಕೊಡ್ತಾರೆ, ಉತ್ತಮ ಯಾರಿಗೆ ನಮ್ಮ ಗೌತಮಿ ಕೊಡ್ತಾರೆ. ಆ್ಯಂಡ್ ಅಲ್ಲಿ ಸ್ಟಾರು ಅಂತ ಬಂದಾಗ ಅವರು ಕೆಲವೊಂದು ವಿಚಾರದಲ್ಲಿ ಸ್ಟಾರ್ಗಳನ್ನ ಕೊಟ್ಟಿದ್ದಾರೆ. ಓಕೆ, ಎಲ್ಲ ಒಪ್ಕೊಳ್ಳೋಣ. ಬಟ್ ಆದರೆ ಕನ್ಫ್ಯೂಸ್ ಮಾಡ್ಕೊಂಡಿದ್ದು ಓಕೆ, ಏನಂತಂದರೆ ಸೊ ಅವರು ತುಂಬ ಚೆನ್ನಾಗಿ ಆಡಿದ್ರು ಹಾಗೆ ಹೀಗೆ ಎಲ್ಲ ಓಕೆ. ಬಟ್ ಇಲ್ಲಿ ಕಳಪೆ ಕೊಟ್ಟಿರುವಂಥ ವಿಚಾರದಲ್ಲಿ ಹನುಮಂತನಿಗೆ ನಾನು ಒಂದು ಕೊಡಬಾರ್ದಾಗಿತ್ತು ಹಾಗೆ ಹೀಗೆ ಎಲ್ಲ ಮಾತುಗಳು ಬರುತ್ತೆ. ಸೊ ಹಂಗೆ ತೊಗೊಳಕ್ಕೆ ಹೋದರೆ ನಮ್ಮ ಟೀಮಲ್ಲೇ ಭವ್ಯನೇ ಅಂದರೆ ಒಂದು ರೀತಿಯಲ್ಲಿ ಭವ್ಯ ತ್ರಿವಿಕ್ರಮರೇನೇ ಒಂದು ದ್ವೇಷದಿಂದ ಆಡಿದ್ರು. ಸೊ ರಜತ್ ಕೂಡ ಅಷ್ಟೇ ಪರ್ಸ್ನಲಾಗಿ ಅಟ್ಯಾಕ್ಗಳೆಲ್ಲ ತುಂಬ ಇದು ಮಾಡಿದ್ರು ಅನ್ನೋ ಒಂದು ಮಾತುಗಳು ಬರುತ್ತೆ. ಸೊ ನಮ್ಮ ಟೀಮ್ಗಿಂತ ಚೈತ್ರ ಟೀಮೇ ತುಂಬ ಚೆನ್ನಾಗಿ ಆಡಿದ್ರು ಅನ್ನೋ ಒಂದು ಕೆಲವೊಂದು ಮಾತುಗಳು ಬರುತ್ತೆ. ಅದಾಗಿ ಕನ್ವರ್ಟ್ ಆಗಿ ಹನುಮಂತನ ಮೇಲೆ ಜಾಸ್ತಿ ಫೋಕಸ್ ಮಾಡ್ತಾರೆ. ಸೊ ದೋಸ್ತ ದೋಸ್ತ ಅಂದ್ಕೊಂಡು ನಮ್ಮ ದೋಸ್ತನೇ ನಾನು ಕ್ಯಾಪ್ಟನ್ಸಿ ಮಾಡಲಿಕ್ಕೆ ನನಗೆ ಅಷ್ಟೊಂದು ಇದು ಮಾಡ್ದೆ ಅವನು, ಸೊ ನಾನೇ ಅವನಿಗೆ ಕಳಪೆ ಕೊಟ್ಟೆ ಅನ್ನೋವಂಥ ಮಾತುಗಳೆಲ್ಲ ಸುಮಾರು ಬಂದಾಗ ಏನು ಅನಿಸುತ್ತೆ ಅಂತಂದರೆ, ಸೊ ಅಲ್ಲಿ ಎಲ್ಲೋ ಧನರಾಜ್ ಅವರು ಸ್ವಲ್ಪ ಡ್ರಾಮಾ ಮಾಡ್ತಿದ್ದಾರೆ ಹನುಮಂತಿಗೆ ಕಳಪೆ ಕೊಟ್ಟಿದ್ದಕ್ಕೆ. ಸೊ ಅವರ ಒಂದು ಫ್ಯಾನ್ಸ್ಗಳಿಂದ ವೋಟ್ಸ್ಗಳೆಲ್ಲ ಹೋಗುತ್ತೆ ಅನ್ನೋ ಒಂದು ವಿಚಾರದಲ್ಲಿ ಸೊ ಡ್ರಾಮಾ ಮಾಡ್ತಿದ್ದಾರೆ ಅಂತ ಅನಿಸೋದು ಸಹಜ. ಇದು ಆಲ್ರೆಡಿ ನೀವು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಿದ್ದೀರಾ. ಸೊ ಅವರು ಎಷ್ಟೇ ಹಾನೆಸ್ಟ್ ಆಗಿದ್ರು ಕೂಡ ಅದಕ್ಕೊಂದು ವೇ ಅಂತ ಇರುತ್ತೆ, ಎಷ್ಟು ಹೇಳಬೇಕು ಅಷ್ಟರಲ್ಲಿ ಹೇಳಿ ಮುಗಿಸಿದ್ರೆ ಮುಗ್ದೋಗಿರೋದು. ಬಟ್ ಅಲ್ಲಿ ಜೈಲ್ ಹತ್ರ ಕೂತ್ಕೊಂಡು ಸೊ ಅದು ಬಿಗ್ ಬಾಸ್ ಹತ್ರ ಅಷ್ಟೊಂದು ಮಾತಾಡುವಂಥದ್ದು ಅವಶ್ಯಕತೆಯೇ ಇರಲಿಲ್ಲ. ನಾನೇ ಕಳಪೆ, ನನಗೆ ಡಿಸಿಷನ್ ಮೇಕಿಂಗೇ ಗೊತ್ತಿಲ್ಲ ಅನ್ನೋವಂಥದ್ದು, ಸೊ ನನ್ನ ಪದಕನ ನಾನು ಹಿಂದಿರುಗಿಸಿ ಬಿಗ್ ಬಾಸ್ಗೆ ಕೊಡ್ತೀನಿ ಅನ್ನೋವಂಥದ್ದು, ಇದೆಲ್ಲ ಎಲ್ಲೋ ಸ್ವಲ್ಪ ಎಕ್ಸಾಗರೇಟ್ ಮಾಡಿ ಹೇಳಿದ್ರು ಅಂತ ಅಲ್ಲಿ ಅನ್ನಿಸ್ತಾ ಇದೆ. ಆ್ಯಂಡ್ ಪದೇ ಪದೇ ಕೂಡ ಹನುಮಂತ ನನ್ನ ದೋಸ್ತ, ನನ್ನ ದೋಸ್ತಗೆ ಹಿಂಗೆ ಮಾಡಬಾರ್ದಾಗಿತ್ತು, ನನ್ನ ದೋಸ್ತ ಕಳಪೆ ಅಲ್ಲ, ಈ ರೀತಿನಲ್ಲಿ ಮಾಡಿದಾಗ ಏನಾಗುತ್ತೆ ಅಂದರೆ ಖಂಡಿತವಾಗ್ಲೂ ಹೇಳ್ತೀನಿ, ಅದು ಬೇಕು ಅಂತ ಸಿಂಪತಿ ಕ್ರಿಯೇಟ್ ಮಾಡಲಿ ಅಂತ ಮಾಡ್ತಿದ್ದಾರೆ ಅಂತ ಅನಿಸುತ್ತೆ. ಮಾಡ್ತಿದ್ದಾರೆ ಅಂತ ನಾನು ಹೇಳ್ತಾ ಇಲ್ಲ, ಮಾಡ್ತಿದ್ದಾರೆ ಅಂತ ಹೊರಗಡೆ ಜನಕ್ಕೆ ಅನಿಸುತ್ತೆ. ಆಲ್ರೆಡಿ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಅದ್ರ ಬಗ್ಗೆ ನೋಡ್ತಿದ್ದೀರಾ. ಅವ್ರೇನು ಇದರಲ್ಲಿ ಹೇಳಿದ್ರು ಉತ್ತಮ ಕಳಪೆ ಟೈಮಲ್ಲಿ ನಮಗಿಂತ ಆ ಟೀಮ್ ಚೆನ್ನಾಗಿ ಆಡ್ತು ಅಂತ ನನಗೆ ಹಾನೆಸ್ಟಾಗಿ ಅನಿಸ್ತಿದೆ ಅಂತ ಏನು ಹೇಳಿದ್ರು, ಓಕೆ, ಅಲ್ಲಿಗೆ ಇನಫ್ ಆಗಿರೋದು. ಬಟ್ ಪದೇ ಪದೇ ದೋಸ್ತ ಹನುಮಂತ ದೋಸ್ತ ಹನುಮಂತ ಅವನೇ ತಲೆ ಕೆಡ್ಸ್ಕೊಂತಿಲ್ಲ ಅಲ್ಲಿ. ಇವ್ರಿಗೆ ಆಲ್ರೆಡಿ ಈ ವಾರ ಇಲ್ಲಿ ನಾಮಿನೇಷನ್ ಅವ್ರಿಗೆ ಮಾಡ್ತೀರಾ ಅಥವಾ ಎಚ್ಚೆತ್ಕೊಳ್ಳಿ ಅನ್ನೋದಕ್ಕೂ ಕೂಡ ಅವ್ರಿಗೆ ಕೊಡ್ತೀರಾ. ಆ್ಯಂಡ್ ವೀಕೆಂಡಲ್ಲಿ ಸುದೀಪ್ ಸರ್ ಎದುರು ಕೂಡ ಬೆನ್ತಟ್ಟೆ ಕೂಡ ಅಲ್ಲಿ ಬುದ್ಧಿ ಕಲೀಲಿ ಅನ್ನೋ ಒಂದು ಇದಕ್ಕೂ ಕೂಡ ಅವ್ರಿಗೆ ಕೊಡ್ತೀರಾ, ಇಲ್ಲಿ ಕಳಪೆನೂ ಅವ್ರಿಗೆ ಕೊಡ್ತೀರಾ. ಇಷ್ಟೆಲ್ಲ ಮಾಡಿದ್ದು ನಿಮಗೆ ಗೊತ್ತಾಗಲಿಲ್ಲ, ಓನ್ಲಿ ಕಳಪೆ ಕೊಟ್ಟಿರುವಂಥದ್ದು ಮಾತ್ರ ನಿಮ್ಗೆ ಮಾತಾಡ್ತೀರಾ ಅಂತಂದರೆ ಇದು ಪಕ್ಕಾ ಡ್ರಾಮಾ ಅನ್ನೋ ರೀತಿಯಲ್ಲಿ ಅನ್ನಿಸ್ತಾ ಇದೆ. ಸೊ ಅದನ್ನು ವೀಕೆಂಡಲ್ಲಿ ಸುದೀಪ್ ಸರ್ ಮೇ ಬಿ ಮಾತಾಡ್ಬೋದು. ಅವ್ರಿಗೆ ಒಂದು ರೀತಿಯಲ್ಲಿ ನನ್ನ ಪದಕ ನನಗೆ ಅಂದರೆ ಹಿಂದಿರುಗಿಸ್ತೀನಿ ಅನ್ನೋ ಒಂದು ಮಾತುಗಳು ಬಂದಿರೋದ್ರಿಂದ ಮೇ ಬಿ ಹಿಂದೆ ಪಡೆಯುವಂಥ ಪ್ರಯತ್ನ ಮಾಡಿದ್ರೂ ಕೂಡ ಮಾಡಿ, ಯಾರು ಉತ್ತಮ ಅಂತ ಅಲ್ಲಿ ಅನಿಸುತ್ತೆ, ಸೊ ಅವ್ರಿಗೆ ಡಿಸರ್ವಿಂಗ್ ಕ್ಯಾಂಡಿಡೇಟ್ಗೆ ಸೊ ಕೊಡಬಹುದು ಅಂತ ನನಗನ್ಸುತ್ತೆ. ಕ್ಯಾಪ್ಟನ್ಸಿ ಟಾಸ್ಕ್ ವಿಚಾರ ಅಂತ ಬಂದರೆ ಆಲ್ರೆಡಿ ನಾನು ಫಸ್ಟ್ ರೌಂಡ್ ಬಗ್ಗೆ ಸಿಕ್ಕಾಪಟ್ಟೆ ಮಾತಾಡಿದ್ದೀನಿ. ಸೊ ಇನ್ನೇನಿದ್ರು ಕೂಡ ಅದನ್ನು ವೀಕೆಂಡಲ್ಲಿ ಇವತ್ತಿನ ಪಂಚಾಯತ್ನಲ್ಲಿ ನೋಡಬೇಕು ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಹಾಗೆ ನಾನು ಹೇಳುವಂಥದ್ದು, ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ಬೇಡಿ. ಅವ್ರವ್ರ ಒಪಿನಿಯನ್ ಹಂಚ್ಕೊಳ್ಳುವಂಥದ್ದು ಅಧಿಕಾರ ಎಲ್ರಿಗೂ ಇದೆ. ನಾನು ಮೋಸ ಆಗಿದೆ ಅಂತಂದರೆ ಅದು ನನ್ನ ಒಂದು ಅನಿಸಿಕೆ ಅಥವಾ ನಾನು ನೋಡಿರುವಂಥ ದೃಷ್ಟಿಕೋನದಿಂದ ಹಂಗೆ ಅನಿಸಿದೆ. ಬಟ್ ಇನ್ನೊಬ್ರು ಅನಿಸ್ಬೋದು ನಿಮಗೆ ಎಲ್ಲ ಭವ್ಯ ಅವ್ರೇನು ಮಾಡಿಲ್ಲ, ಸರಿ ಇದ್ದಾರೆ ಅಂತಂದರೆ ಸರಿ ಇದ್ದಾರೆ, ಯಾಕೆ ತಲೆ ಕೆಡಿಸ್ಕೊಂತೀರಾ, ಸರಿ ಇರಲಿ ಬಿಡಿ. ಇವಾಗ ನನಗೇನು ಭವ್ಯ ತಂದು ಬಂದು ಯಾರು ಏನು ಕಾಸು ಕೊಡೋದಿಲ್ಲ ಅಥವಾ ಇನ್ನೊಬ್ರು ಬಂದು ಏನು ಕೊಡೋದಿಲ್ಲ. ಬಟ್ ನನ್ನ ಒಂದು ದೃಷ್ಟಿಕೋನದಿಂದ ನಾನು ಹಾನೆಸ್ಟಾಗಿ ಹೇಳ್ತಾ ಇದ್ದೀನಿ, ಅಲ್ಲಿ ತಪ್ಪಾಗಿದೆ, ಗೊತ್ತಿದ್ದೇನೋ ಗೊತ್ತಿಲ್ಲದೇನೋ ತಪ್ಪಾಗಿದೆ. ಅದು ಗೊತ್ತಿದ್ದ ಅಥವಾ ಗೊತ್ತಿಲ್ಲ ಅನ್ನೋದು ಇವತ್ತಿನ ಒಂದು ಪಂಚಾಯತಿನಲ್ಲಿ ಗೊತ್ತಾಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಸದ್ಯಕ್ಕೆ ಈ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ.